ನಮಸ್ತೆ ವೀಕ್ಷಕರೇ, Reiki Vidyalayaಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಸುಸ್ವಾಗತ. ನಾನು ನಿಮ್ಮ ವಿದ್ಯಾಶ್ರೀ. ಒಂದು ವಿಶೇಷ ಸೂಚನೆಯನ್ನು ನಿಮಗೆ ನಮ್ಮ ಈ ಚಾನಲ್ ಥ್ರೂ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಏನು ಅಂದರೆ, ಆರ್ ಸಿ ಬಿ ವಿನ್ ಆಯಿತು. ಎಸ್, ನನ್ನ ಪ್ರಿಡಿಕ್ಷನ್ ತಪ್ಪಾಗಿದೆ, ರಾಂಗ್ ಆಗಿದೆ. ಎಸ್, ಈ ಬಾರಿ ನಾನು ಸೋತಿದ್ದೇನೆ. ಹಾಗಂತ ಹೇಳಿಬಿಟ್ಟು ಎಷ್ಟೊಂದು ಜನ ಪಾಸಿಟಿವ್ ಕಮೆಂಟ್ ಮಾಡಿದ್ದಾರೆ. ಮೇಡಮ್ ಆರ್ ಸಿ ಬಿ ಗೆಲ್ತು ಅಂತ ಹೇಳಿದ್ದಾರೆ. ಎಸ್, ಹೌದು ಅಂತೇಳಿ ನಾನು ಕೂಡ ಒಪ್ಕೊಂಡಿದ್ದೀನಿ. ಆದರೆ ಕೆಲವರು ತುಂಬ ನೆಗೆಟಿವ್, ತುಂಬ ಚೀಪಾಗಿ, ತುಂಬ ಚೀಪ್ ಮೈಂಡೆಡ್ ಇರುವಂತಹ ಒಂದು ಹೆವಿಲಿ ಹೈ ನೆಗೆಟಿವಿಟಿ ಇರುವಂತಹ ವ್ಯಕ್ತಿ ತುಂಬ ಚೀಪಾಗಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ದಾರೆ. ನಿಮ್ಮ ಕರ್ಮ ನಿಮಗೆ ಬೌನ್ಸ್ ಬ್ಯಾಕ್ ಆಗುತ್ತೆ. ಓಕೆ, ಒಂದು ಹೆಣ್ಮಗಳಿಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದರೆ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಉದ್ಧಾರ ಆಗೋದು ಭಾಳ ಕಷ್ಟ. ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂತಂದರೆ ನೀವು ಯಾವ ನಿಮ್ಮ ಜೀವನದಲ್ಲಿ ಎಲ್ಲೂ ನೀವು ಉದ್ಧಾರ ಆಗೋದಿಲ್ಲ, ಫೇಲ್ಯೂರ್ ಕಾಣ್ತಾ ಹೋಗ್ತೀರ. ನೀವು ಈ ರೀತಿ ಮಾತಾಡಿದ್ದು ತಪ್ಪು. ಒಂದು ನನ್ನನ್ನು ಕ್ಷಮೆ ಕೇಳಿ. ಓಕೆ, ನೀವು ಕಮೆಂಟ್ ಸೆಕ್ಷನಲ್ಲಿ ಹೇಳ್ಬೋದಿತ್ತು ನಿಮ್ಮ ಪ್ರಿಡಿಕ್ಷನ್ ತಪ್ಪಾಗಿದೆ, ತಪ್ಪಾಗಿ ಮಾಡಿದ್ದೀರಾ ಅಂತ ಹೇಳಿ, ಇಲ್ಲ ಈ ಥರ ಪ್ರಿಡಿಕ್ಷನ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿ ನಾನು ಒಪ್ಕೊಳ್ತೀನಿ. ಓಕೆ, ನಿಮ್ಗೆ ಹರ್ಟ್ ಆಗಿರ್ಬೋದು, ಆದರೆ ನಿಮ್ಮಿಂದಾಗಿ ನನಗೆ ತುಂಬ ಹರ್ಟ್ ಆಗಿದೆ. ಓಕೆ, ಹಾಗಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ನ ಎಲ್ಲ ವೀಕ್ಷಕರಿಗೂ ರಿಕ್ವೆಸ್ಟ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಕೆಲವು ನೆಗೆಟಿವ್ ಪರ್ಸನ್ಸ್ಗೆ ಆರ್ಡರ್ ಇದು, ಏನಾದರೂ ಇನ್ನು ಮುಂದೆ ನೆಗೆಟಿವ್ ಕಮೆಂಟ್ ತುಂಬ ಚೀಪಾಗಿ, ಚೀಪ್ ಮೈಂಡೆಡಿಂದ ತುಂಬ ಚೀಪ್ ಚೀಪ್ ವರ್ಡ್ಸನ್ನು ಯೂಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದರೆ ಖಂಡಿತವಾಗ್ಲೂ ಕಾನೂನು ಕ್ರಮಗಳನ್ನು ನಾನು ತಗೋ ತೆಗೆದುಕೊಳ್ತೇನೆ. ಹಾಗಾಗಿ ನಿಮಗೆ ಕಮೆಂಟ್ ಮಾಡೋದಿದ್ದರೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಿ ಮಾಡಿ. ಓಕೆ, ಯಾಕಂದರೆ ನಾನೇನು ತಪ್ಪು ಮಾಡ್ತಾಯಿಲ್ಲ, ನಾನು ಜಸ್ಟ್ ಪ್ರಿಡಿಕ್ಷನ್ ಹೇಳ್ತಾ ಇದ್ದಿದ್ದು. ಓಕೆ, ಪ್ರಿಡಿಕ್ಷನಲ್ಲಿ ಒಮ್ಮೊಮ್ಮೆ ನೆಗೆಟಿವ್ ಬರುತ್ತೆ, ಪಾಸಿಟಿವ್ ಬರುತ್ತೆ, ಅದನ್ನು ಓಪನ್ ಮೈಂಡೆಡಲ್ಲಿ ಸ್ವೀಕರಿಸಬೇಕು. ಕೆಲವರು ತುಂಬ ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡಿದ್ದಾರೆ, ನಾನು ಅದನ್ನು ಒಪ್ಕೊಂಡಿದ್ದೀನಿ. ಪಾಪ ಅವರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಸೊ ಸಪೋರ್ಟ್ ಮಾಡಿರೋ ಎಲ್ಲ ವೀಕ್ಷಕರಿಗೂ thank you. ಆದರೆ ತುಂಬ ಚೀಪಾಗಿ ವರ್ತನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ನೀವು ನಿಮ್ಮ ಕರ್ಮವನ್ನು ಅನುಭವಿಸೋಕ್ಕೆ ರೆಡಿಯಾಗಿ. ಓಕೆ, ನಿಮಗೆ ಅಷ್ಟು ಚೀಪಾಗಿ ಮಾತಾಡೋ ಮನಸ್ಸು ಹೇಗೆ ಬಂತು ಅಂತ ನನಗೆ ಗೊತ್ತಿಲ್ಲ. ಸ್ವಲ್ಪ ಯೋಚನೆ ಮಾಡಿ. ನಿಮಗೂ ತಾಯಿ, ತಂದೆ, ಸಾರಿ ತಾಯಿ, ಅಕ್ಕ, ತಂಗಿಂದರು, ಓಕೆ, ಫ್ರೆಂಡ್ಸ್, ಗೆಳತಿಯರೆಲ್ಲ ಇರ್ತಾರೆ. ಓಕೆ, ಅಥವಾ ಲೈಫ್ ಪಾರ್ಟ್ನರ್ ಇರ್ತಾರೆ. ಸೊ ಸ್ವಲ್ಪ ಯೋಚನೆ ಮಾಡಿ ಕಮೆಂಟನ್ನು ಮಾಡೋದನ್ನು ಕಲೀರಿ. ನಿಮಗಿಷ್ಟ ಆಗಿಲ್ಲ ಅಂತಂದರೆ ಹೇಳಿ, ಈ ಥರದ್ದು ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಹೋಗಬೇಡಿ, ಅಪ್ಲೋಡ್ ಮಾಡಬೇಡಿ ನೀವು ಅಂತ ಹೇಳಿ. ಅದು ಬಿಟ್ಟು ರೆಸ್ಪೆಕ್ಟ್ಫುಲ್ಲಾಗಿ ಕಮೆಂಟ್ ಮಾಡಿ. ಓಕೆ, ಆ ಅಗೌರವವನ್ನು ಸೂಚಿಸುವಂತಹ ವರ್ಡನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. I am sorry, ಇದನ್ನು ನಾನು ತಿಳಿಸ್ಲೇಬೇಕಾಗಿತ್ತು, ಹಾಗಾಗಿ ತಿಳಿಸಿದ್ದೀನಿ. Thank you.